ನಮ್ಮ ನೌಕರರಿಗೆ, ನಮ್ಮ ಈ ಭಾಗದ ನೌಕರರಿಗೆ ಬೇಗ ಮುಂಬಡ್ತಿ ಆಗ್ತಾ ಇದೆ ಬಹಳಷ್ಟು ಇಲಾಖೆಯಲ್ಲಿ. ಇವೆಲ್ಲ ಆಗೋದ್ರಿಂದ ಸ್ವಲ್ಪ ಹೊಟ್ಟೆ ಕಿಚ್ಚು ಆಗ್ತದೆ ಆ ಭಾಗದವರು. ಪಾಪ ಆಗೋದಿಲ್ಲ, ಇಲ್ಲ, ನೀವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹೀಗಾಗಿ ಅವ್ರ ಹೊಟ್ಟೆ ಕಿಚ್ಚಿನಿಂದ ಇವತ್ತೇನ್ ನಮ್ದು ಕಸ್ಕೊಳ್ತಾ ಇದ್ದಾರೆ ಇವರು, ನಮ್ಮ ಮುಂಬಡ್ತಿ ಕಸ್ಕೊಳ್ತಾ ಇದ್ದಾರೆ, ನಮ್ಮ ಮೆಡಿಕಲ್ ಸೀಟ್ ಕಸ್ಕೊಳ್ತಾ ಇದ್ದಾರೆ. ಇದಕ್ಕೆಲ್ಲಕ್ಕಿಂತ ಹೆಚ್ಚಿನ ಕಾರಣ ಮುಂಬಡ್ತಿನೇ ಅದು ನಿಮ್ಗೆ ಹೇಳ್ಬೇಕು ಅಂದ್ರೆ. ಮತ್ತೆ 8% ನಾವೇನು ಇವತ್ತು ಸರ್ಕಾರಿ ನೌಕರರಲ್ಲಿ ಮೀಸಲಾತಿ ಕೊಡ್ಬೇಕಂತಿದ್ದೀವಿ, ಅದು ಇದೆ. ಅದಕ್ಕಾಗಿ ಅವರು ಒಂದು ಸಂಘ ಮಾಡಿಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಆದ್ರೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇದು ಸಂವಿಧಾನ ಅನುಚ್ಛೇದ 371 ನಮ್ಮ ಕೂಸಿದೆ. ನಮ್ಮ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ನಮ್ಮ ಸರ್ಕಾರ ಇದೆ ಈಗಲಂತೂ ಇದ್ರೆ ಇದಕ್ಕೆ ಯಾವುದೇ ರೀತಿಯಲ್ಲಿ ಯಾರು ಬಂದ್ರು, ಯಾವುದೇ ಶಕ್ತಿ ಬಂದ್ರು 371 ಜೆ ಅಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಬಂದ. ನೀವು ಯಾರು ಆತಂಕ ಪಡುವಂಥದ್ದು ಅವಶ್ಯಕತೆ ಇಲ್ಲ. ನಾವಿದ್ದೀವಿ, ನಾವು ಹೋರಾಟ ಮಾಡ್ತೀವಿ, ಸಚಿವ ಸಂಪುಟದಲ್ಲಿ ಮಾಡ್ತೀವಿ, ವಿಧಾನಸಭೆಯಲ್ಲಿ ಮಾಡ್ತೀವಿ, ನಿಮ್ ಜೊತೆಯಲ್ಲಿ ಮಾಡ್ತೀವಿ. ಅಂತ ಪ್ರಸಂಗ ಇನ್ನೂ ಬಂದಿಲ್ಲ. ಇದು ಬದಲಾವಣೆ ಆಗುವಂತ ಸಮಯನೂ ಬಂದಿಲ್ಲ, ಪ್ರಸಂಗನೂ ಬಂದಿಲ್ಲ, ಇದು ಆಗೋದೇ ಇಲ್ಲ ಶತಸಿದ್ಧ. ಆದ್ರೂ ನಮ್ಮವ್ರಿಗೆ ಜಾಗೃತಿ ಸಿಗ್ಬೇಕು ಅಂತ ಹೇಳಿ, ಈ ಜಾಗೃತಿ ಸಿಗಬೇಕು ಅನ್ನುವಂತಹ ದೃಷ್ಟಿಯಿಂದ ಇವತ್ತು ನಮ್ಮೆಲ್ಲ ಹೋರಾಟಗಾರರು ಮುನ್ನೆಚ್ಚರಿಕೆಯಿಂದ ನಿಮ್ಮೆಲ್ಲರಿಗೆ ಇಲ್ಲಿ ಆಹ್ವಾನ ಮಾಡಿದ್ದಾರೆ. ಈ ಒಂದು ಕಲ್ಯಾಣ ಕರ್ನಾಟಕದ ಅಡಿಯಲ್ಲಿ ಇನ್ನು ಹೆಚ್ಚಿನ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಇನ್ನು ಹೆಚ್ಚಿನ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಕೌಶಲ್ಯ ತರಬೇತಿ ಕೊಡುವಂಥದ್ದು, ಅವರಿಗೆ ಅವಕಾಶಗಳು ಕೊಡುವಂಥದ್ದು, ನೀರಾವರಿ ಯೋಜನೆ ಇರ್ಬೋದು, ಇನ್ನಿತರ ಕಾರ್ಯಕ್ರಮಗಳಿರ್ಬೋದು, ಅವೆಲ್ಲವನ್ನು ಮಾಡುವಂಥದ್ದಕ್ಕೆ.